Hi all, welcome back to Aliya vlogs. ಇವತ್ತು ನಾವು ದೀಪಾವಳಿ ಹಬ್ಬದ ಸ್ಪೆಷಲ್ಲು ಚಕ್ಲಿ ಅಥವಾ ಮುರುಕು ಹೇಗೆ ಬೇಕಾದರೂ ಕರಿಬೋದು. ಇದನ್ನು ಈಸಿಯಾಗಿ, ಸಿಂಪಲ್ಲಾಗಿ, ಇನ್ಸ್ಟೆಂಟಾಗಿ ಮನೇಲಿ ಹೇಗೆ ಮಾಡೋದು ನೋಡೋಣ. ಇದಕ್ಕೆ ಮೊದಲು ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆನ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾದಮೇಲೆ ಪೌಡ್ರ್ ಮಾಡಿ ಎತ್ತಿಟ್ಕೊಳ್ಳೋಣ. ಮತ್ತು ಒಂದು ದೊಡ್ಡದಾಗಿರುವಂಥ ಪಾತ್ರೆ ತೊಗೊಂಡು ಅದರಲ್ಲಿ ನಾಲ್ಕು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಜರಡಿ ಮಾಡ್ಕೊಳ್ಳಿ. ಮತ್ತು ಉದ್ದಿನಬೇಳೆ ಹಿಟ್ಟನ್ನು ಅದರಲ್ಲೇ ಹಾಕಿ ಚೆನ್ನಾಗಿ ಜರಡಿ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಹಿಂಗು ಮತ್ತು ಕರಿ ಎಳ್ಳು, ಉಪ್ಪು, ಕಾಯಿಸಿರುವಂಥ ಎಣ್ಣೆ ಅಥವಾ ಬೆಣ್ಣೆ, ಓಂಕಾಳು ಆಪ್ಷನಲ್ಲು, ಬೇಕಂದರೆ ನೀವು ಆ್ಯಡ್ ಮಾಡ್ಕೊಬೋದು, ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಮತ್ತು ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಇದನ್ನು ರೆಡಿ ಮಾಡ್ಕೊಬೇಕು. ಇದು ರೆಡಿ ಆಗೋಷ್ಟೊತ್ತಿಗೆ ಎಣ್ಣೆ ಬಿಸಿಯಾಗಕ್ಕಿಟ್ಟು ಚಕ್ಲಿ ಒರಳಲ್ಲಿ ಚೆನ್ನಾಗಿ ಎಣ್ಣೆ ಹಾಕಿ ಗ್ರೀಸ್ ಮಾಡಿಕೊಂಡು ಮುರುಕನ್ನು ಚೆನ್ನಾಗಿ ಈ ಥರ ತಟ್ಟೆ ಮೇಲೆ ಸ್ಪ್ರೆಡ್ ಮಾಡಿ ಎಣ್ಣೆ ಸ್ವಲ್ಪ ಕಾದು ಬಂದಮೇಲೆ ಒತ್ತಿಟ್ಟಿರುವಂಥ ಮುರುಕನ್ನು ಎಣ್ಣೆಯಲ್ಲಿ ಹಾಕಿ ಎರಡೂ ಸೈಡಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಈಸಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲೇ ಟೇಸ್ಟಿಯಾಗಿ ಮುರುಕನ್ನ ಮಾಡ್ಕೊಬೋದು. ಇಲ್ಲ ನನ್ನ ತಟ್ಟೆಲಿ ಬೇಡ, ನಾನು ಈ ಥರ ಎಣ್ಣೆಲ್ಲೇ ಹಾಕ್ಕೋತೀನಿ ಅಂದರೂ ಅದನ್ನು ಮಾಡ್ಕೊಬೋದು. ತುಂಬಾ ಈಸಿಯಾಗಿ ಮಾಡುವಂಥದ್ದು. ಎಕ್ಸ್ಪೆಷಲಿ ಯಾರೆಲ್ಲ ವರ್ಕಿಂಗ್ ವುಮೆನ್ಸ್ ಇದ್ದಾರೆ ಅವ್ರಿಗೆ ಟೈಮ್ ಇರೋದಿಲ್ಲ, ಅಂದರೆ ಅಕ್ಕಿನ ಬೀಸಿಸ್ಕೊಂಬರ್ಬೇಕು, ಒಣಗಿಸ್ಬೇಕು, ಮತ್ತು ಮಿಲ್ಲಿಗೆ ಹಾಕಿಸ್ಬೇಕು ಅಂತ ಆ ಥರ ಏನಿಲ್ಲ. ಇನ್ಸ್ಟೆಂಟಾಗಿ ಮನೇಲಿರುವಂಥ ಅಕ್ಕಿ ಹಿಟ್ಟನ್ನೇ ಹಾಕಿ ನೀವು ಆರಾಮಾಗಿ ಮಾಡ್ಕೊಬೋದು. ತುಂಬ ಕ್ರಿಸ್ಪಿಯಾಗಿರುತ್ತೆ. ನಾನು ಎರಡು ಥರ ಮಾಡ್ಕೊಂಡಿದ್ದೀನಿ, ಒಂದು ಮುರುಕ್ ಶೇಪಲ್ಲಿದೆ, ಒಂದು ಚಕ್ಲಿ ಶೇಪಲ್ಲಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಅಂಗಡಿಗಳಲ್ಲಿ ತಗೊಳ್ಳೋದಕ್ಕಿಂತ ತುಂಬಾ ಸೂಪರಾಗಿರುತ್ತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ದೀಪಾವಳಿ ಹಬ್ಬಕ್ಕೆ. ಇದ್ರ ಜೊತೆಯಲ್ಲಿ ಕಜ್ಜಾಯನೂ ಟ್ರೈ ಮಾಡಿ. ಯಾರಿಗೆಲ್ಲ ಕಜ್ಜಾಯ ಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ. ಬಾಯ್.